ನನಗೆ ತಾವು ಹೇಳಿದಿರಿ, ತಿಂಗಳಲ್ಲಿ ಕನಿಷ್ಠ ಎರಡು ಬಾರಿ ಆದರೂ ಬರ. ಅದೇ ನಿಟ್ಟಿನಲ್ಲಿ ತಮಗೆ ಒಂದು ವಿಷಯವನ್ನ ಪ್ರಸ್ತಾಪನೆ ಮಾಡ್ತೇನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಎಲ್ಲ ನಾಲ್ಕು ಕ್ಷೇತ್ರ ಸಂಸದರಿಗೆ, ಅಂದ್ರೆ ನಮ್ಮ ವ್ಯಾಪ್ತಿಗೆ ಬರೋದ್ರಿಂದ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಮಗೂ ಕೂಡ ಒಂದು ಸಂಸದರ ಒಂದು ಕಚೇರಿಯನ್ನ ಕೊಡ್ತಾರೆ. ಅದನ್ನ ಈಗಾಗಲೇ ತೆಗೆದುಕೊಂಡಿದ್ದೇವೆ. ಸಂಕ್ರಾಂತಿ ಆದ್ಮೇಲೆ ಒಳ್ಳೆ ದಿನಗಳಿರೋದ್ರಿಂದ ಸಂಕ್ರಾಂತಿ ಆದ್ಮೇಲೆ ಒಂದು ದಿವಸ ನಿಗದಿ ಮಾಡಿ ಹಾ ಡಿ ಸಿ ಕಚೇರಿಯಲ್ಲಿ, ಅಲ್ಲಿ ಬೆಂಗಳೂರಿನಲ್ಲಿರುವಾಗ ವಾರದಲ್ಲಿ ಒಂದು ದಿವಸ ಅರ್ಧ ದಿವಸ ನಾನು ಕೂತ್ಕೊಂಡೇ ಕೂತ್ಕೊಳ್ತೀನಿ. ಬಹುಶಃ ಸೋಮವಾರ ಅರ್ಧ ದಿವಸ ನಾನು ಅಲ್ಲೇ ಟೈಮ್ ಫಿಕ್ಸ್ ಮಾಡ್ತೇನೆ. ಪ್ರತಿ ವಾರ ಅಲ್ಲಿ ಕೂತ್ಕೊಳ್ಳೋದ್ರಿಂದ ಏನೇ ಸಮಸ್ಯೆಗಳಿದ್ರೂ ಕೂಡ ನೀವು ನೇರವಾಗಿ ಬರ್ಬೋದು. ಹೊಸ ವರ್ಷದಿಂದ ಒಳ್ಳೆ ದಿನ ಫಿಕ್ಸ್ ಮಾಡಿ ಎಲ್ಲ. ಈಗ ಈ ಚುನಾವಣೆನೂ ಬಂದಿದೆ, ಈ ಚುನಾವಣೆನೂ ಒಳ್ಳೇದಾಗ್ಲಿ. ಎಮ್ ಎಲ್ ಎ ಎಂ ಪಿಗೆ ಕಾರ್ಯಕರ್ತರು ನಾವು ದುಡಿತೀವಿ, ಕಾರ್ಯಕರ್ತರ ಚುನಾವಣೆಗೆ ನೀವು ಕೂಡ ಜೊತೆಯಲ್ಲಿ ಇರಬೇಕು ಅನ್ನೋ ಮಾತನ್ನು ಹೇಳಿದ್ದೀರಿ. ಅದನ್ನು ಮಾಡ್ಕೊಂಡೇ ಬಂದಿದ್ದೀವಿ ನಾವು. ನಾಗರಾಜಣ್ಣವರು ನಮ್ಮ ಚುನಾವಣೆ ಆದರೂ ಕೂಡ ನಾವು ಯಾಮಾರಿದ್ದೀವಿ, ಆದರೆ ನಮ್ಮ ಕಾರ್ಯಕರ್ತರ ಚುನಾವಣೆನ ಬಹಳ ಗಂಭೀರವಾಗಿ ತಗೊಂಡು ಚುನಾವಣೆಗಳನ್ನು ಮಾಡಿದ್ದೀವಿ. ಅದು ಮುಂದುವರ್ಕೊಂಡು ಹೋಗ್ತದೆ.